Hello partners, Aura digital business partner digital ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ರೈತರಿಂದ ರೈತರಿಗಾಗಿ ಮಾಡಿರುವಂತಹ krishi mela twenty twenty ಫೋರ್ಗೆ ಸ್ವಾಗತ. ಪಾರ್ಟ್ನರ್ಸ್, ನಾನೀಗ ಎರೆಹುಳು ಗೊಬ್ಬರ ಘಟಕದಲ್ಲಿದ್ದೀನಿ. ಇದಿರೋದು ಕಂಪ್ಲೀಟ್ಲಿ GKVK ಯಲ್ಲಿ. ಸೊ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಇಲ್ಲೇ ಸೇಲ್ಸ್ ಕೂಡ ಆಗುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಅಂತ Harish ಅವರು ಇದ್ದಾರೆ. ಅದೇ welcome ಮಾಡ್ಕೊಂಡು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. Harish ಸರ್ ನಮಸ್ತೆ.
ನಮಸ್ತೆ,
ಸರ್, Aura digital business partner digital ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ.
Harish ಸರ್, ಏನಿದು ಎರೆಹುಳು ಗೊಬ್ಬರ ಘಟಕ, ಏನಾಗುತ್ತೆ ಇಲ್ಲಿ ನಮ್ಮ ರೈತರಿಗೆ ಇದರಿಂದ ಏನು ಉಪಯೋಗ ಆಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಮಸ್ಕಾರ. ಇದು ಎರೆಹುಳ ಗೊಬ್ಬರ ಘಟಕ ಅಂದರೆ ಇದು ಶುದ್ಧವಾದ ಸಾವಯವ ಗೊಬ್ಬರ. ಇದರಿಂದ ಏನಾಗುತ್ತೆ ಅಂದರೆ ನಾವು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಮಾಡಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ನಾವು ತಿನ್ನೋ ಆಹಾರಗಳಾಗಿರ್ಬೋದು, ಕಲಬೆರಕೆಗಳಾಗಿರ್ತವೆ. ಅದರಿಂದ ಈ ಎರೆಹುಳ ಗೊಬ್ಬರ ಬಂದು ಶುದ್ಧವಾದ ಸಾವಯವ ಗೊಬ್ಬರ. ಇದರಿಂದ ನಾವು ಮನೇಲೇ ತರಕಾರಿಗಳನ್ನ ಬೆಳ್ಕೊಂಡು ಮನೇಲೇ ಬೆಳ್ಕೊಂಡು ನಾವೇ ಸೇವಿಸ್ಬೋದು. ಇದರಿಂದ ಏನೇನು ಯೂಸ್ ಆಗುತ್ತೆ ಅಂದರೆ ನಾವು ಯಾವ ಥರ ಮಾಡೋದು ಅಂತ ಮೊದಲು ಹೇಳ್ತೀರಿ. ಇದು ತೊಟ್ಟಿಗಳು ನಿರ್ಮಾಣ ಮಾಡ್ಕೊಬೇಕು.
ಸರ್, ಅದು ನೋಡ್ಕೊಂಬರೋಣ, ಅದು ನೋಡ್ಕೊಂಡು ಹಂಗೆ ಎಕ್ಸ್ಪ್ಲೇನ್ ಮಾಡೋಣ.
ಸರಿ, ಆಯಿತು.
ಪಾರ್ಟ್ನರ್ಸ್ ಬನ್ನಿ, ಇದು ಮ್ಯಾನು ಎರೆಹುಳು ಘಟಕ ಗೊಬ್ಬರ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಅದ್ರ ಪ್ರೊಸೀಜರ್ ಏನು, ಅದರಿಂದ ಏನೇನು ಉಪಯೋಗ ಆಗುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ನಮ್ಗೆ Harish ಅವರು ನಮ್ಗೆ ಕೊಡ್ತಾರೆ. ನೋಡ್ಕೊಂಬರೋಣ ಬನ್ನಿ.
ಇವಾಗ ಇದು ನಾವು ತಿಪ್ಪೆ ಗೊಬ್ಬರ ಅಂತೀರಿ. ಇದು ತಿಪ್ಪೆ ಗೊಬ್ಬರ ಅಂದರೆ ಇವಾಗ ನಮ್ಮಲ್ಲಿ ಸಾಕಷ್ಟು ವೇಸ್ಟ್ ಸಿಗ್ತವೆ. ನಾವು ನೋಡಿರ್ಬೋದು, ತೋಟಗಳಲ್ಲಾಗಿರ್ಬೋದು, ಇಲ್ಲ ಸುತ್ತು ಬೆಳೆದ ಇದು ಅಡಿಕೆ ಪಟ್ಟೆ ವೇಸ್ಟು, ಮತ್ತು ಇದು ಬಂದು ನೀಲಗಿರಿ, ಮತ್ತು ಇದು ಹಲಸಿನ ಎಲೆಗಳು. ನಾವು ಇದನ್ನ ಏನು ಮಾಡ್ತೀವಿ ಅಂದರೆ ಇಲ್ಲಿ ಆಚೆ ಕೊಳಸ್ತೀರಿ. ಯಾವ ಥರ ಕೊಳಸೋದು ಅಂದರೆ ಈ ಥರ ಎಲ್ಲ ತಿಪ್ಪೆ ಥರ ಮಾಡಿ ಸುತ್ತು ಸಗಣಿ ಹಾಕಿ ಇದನ್ನ ಚೆನ್ನಾಗಿ ಕೊಳಸ್ತೀರಿ. ಇದು ಕೊಳಸಾದ್ಮೇಲೆ ಏನಾಗ್ತದೆ ಅಂದರೆ ಚೆನ್ನಾಗಿ ಅದು ಪಾರ್ಷಿಯಲ್ ಡಿಕಂಪೋಸ್ ಆಗುತ್ತೆ. ಇದು ಪಾರ್ಷಿಯಲ್ ಡಿಕಂಪೋಸ್ ಆದಮೇಲೆ ನಾವು ಇದನ್ನ ತೊಟ್ಟಿ ಒಳಗೆ ಲೇಯರ್ ಬೈ ಲೇಯರ್ ಬೈ ತುಂಬಬೇಕು. ಅದಕ್ಕೆ ಇದು ಏನು ಮಾಡ್ತೀರಿ, ಇದು ಅಡಿಕೆ ಪಟ್ಟೆ, ತೆಂಗಿನ ಗರಿ, ಮತ್ತು ಬಾಳೆ ದಿಂಡು, ಮತ್ತು ಅಡಿಕೆ ಸೋಗೆ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದಾಗ ಏನಾಗ್ತದೆ ಅಂದರೆ ಅವು ಕೆಲವು ನಾರಿನಂಶ ಇರೋವು ಬೇಗ ಕೊಳ್ತೋಗುತ್ತೆ. ಯಾಕೆ ಆಚೆ ಕೊಳಸ್ಬೇಕು ಅಂದರೆ ಈ ಗೊಬ್ಬರದಲ್ಲಿ ಏನಾಗ್ತದೆ ಅಂದ್ರೆ ಗೊಬ್ಬರದ ಹುಳ ಜಾಸ್ತಿ ಇರ್ತಾವಲ್ಲ, ಅವೇನ್ ಮಾಡ್ತವೆ, ಈ ಗಟ್ಟಿಗಿರೋ ಪದಾರ್ಥನ ತಿಂದು ತಿಂದು ಪುಡಿ ಮಾಡ್ತವೆ. ಇದರಿಂದ ನಮಗೆ ಎರೆಹುಳ ಗೊಬ್ಬರ ಬೇಗ ಆಗೋ ಥರ ಒಂದು ಇದಾಗ್ತದೆ. ಮತ್ತೆ ಇನ್ನೊಂದು ಇದು ಬಂದು ಏನ್ ಮಾಡ್ತೀರಿ ಅಂದ್ರೆ, ನಾವು ಈ ತರ ಬಳ್ಳಿನ ಹಬ್ಬಿಸ್ಬಿಟ್ರೆ ತಿಪ್ಪೆ ಮೇಲೆ ಏನಾಗ್ತದೆ, ಒಳಗಡೆ ಇರೋ ತೇವಾಂಶ ಹಿಡ್ದಿಟ್ಕೊಂತದೆ. ಅಂದ್ರೆ ಬೇಗ ಗೊಬ್ಬರ ಆಗ್ತದೆ. ಇಲ್ಲೇ ಒಂದು ಸೆವೆಂಟಿ ಪರ್ಸೆಂಟ್ ಇಲ್ಲೇ ಗೊಬ್ಬರ ಆದ್ರೆ ಮಿಕ್ಕಿದ್ದು ತೊಟ್ಟಿ ಒಳಗೆ ಬಿಟ್ಟು ನಾವು ಎರೆಹುಳ ಬಿಟ್ಟಾದ್ಮೇಲೆ ಏನಾಗ್ತದೆ ಅಂದ್ರೆ ಅದು ಬೇಗ ಗೊಬ್ಬರ ತಿಂದು ತಿಂದು ನಮಗೆ ಬೇಗ ಇದು ಮಾಡುತ್ತೆ. ಅಂದ್ರೆ ನಮಗೆ ತಿಂಗಳಿಗೆ ಒಂದು ಹತ್ತರಿಂದ ಹದಿನೈದು ಟನ್ ನಾವು ಪ್ರತಿ ತಿಂಗಳು ಸೇಲ್ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಜಾಸ್ತಿ ನಾವು ಆಚೆ ಕೊಳಸ್ತೀವಿ. ಸ್ವಲ್ಪ ಕೊಳಸಿದ್ರೆ ನಿಮಗೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೆಲ್ಲ ಕಾಂಪೋಸ್ಟ್ ಆಗ್ಬಿಡುತ್ತೆ. ಹ್ಮ್ ನೀವು ನೋಡಿರಲ್ಲ ಇವಾಗ ತಿಪ್ಪೆ ಆಯ್ತು, ತಿಪ್ಪೆಯಲ್ಲಿ ಯಾವ ತರ ನಾವು ಕೊಳಸಿರಿ, ಕೊಳಸಾದ್ಮೇಲೆ ಮುಂದೆ ಏನ್ ಮಾಡೋದು ಏನ್ ಮಾಡೋದು ಅಂದ್ರೆ ಈ ತೊಟ್ಟಿಗಳು ಮಾಡ್ಕೊಬೇಕು. ಇವಾಗ ನೋಡ್ತಾ ಇದೀರಲ್ಲ ಈ ತೊಟ್ಟಿಗಳು, ಇದು ಬಂದು ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ. ಅಗಲ ಮೂರಡಿ ಇರಬೇಕು, ಆಳ ಎರಡೂವರೆ ಅಡಿ, ಉದ್ದ ಬಂದು ಮೂವತ್ತಡಿ ಇದೆ ನಮ್ದು. ನಿಮ್ದು ಜಾಗ ಎಷ್ಟಿದೆ ನೋಡಿ, ಇಪ್ಪತ್ತು ಕೊಡ್ಬೋದು, ಐವತ್ತು ಕೊಡ್ಬೋದು. ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಈಗಿರೋ ಖಾಲಿ ತೊಟ್ಟಿಲಿ ಫಸ್ಟ್ ಲೇಯರು ಸಗಣಿ ಹಾಕ್ತೀರಿ. ಒಂದ್ ಲೇಯರ್ ಒಂದ್ ಎರಡು ಇಂಚು ಅಷ್ಟು ಸಗಣಿ ಹಾಕಿ ಅದ್ರ ಮೇಲೆ ಅದು ನಾವು ಆಚೆ ಏನ್ ಕೊಳ್ಸಿರ್ತೀರೋ ಅದು ತೆಂಗು ಬಾಳೆದು ವೇಸ್ಟ್ ಎಲ್ಲ ಹಾಕಿದ್ರೆ ಅದು ಒಂದಡಿ ಏಟಕ್ಕೆ ತುಂಬಬೇಕು. ಮತ್ತೆ ಅದ್ರ ಮೇಲೆ ಸ್ವಲ್ಪ ಹಸಿ ಸೊಪ್ಪು ತುಂಬಬೇಕು. ಹಸಿ ಸೊಪ್ಪು ಅಂದ್ರೆ ಯಾವುದು, ನಾವು ಕಳೆ ಕಿತ್ತಿರೋ ವೇಸ್ಟು, ಮತ್ತೆ ಇಲ್ಲ ಕಿಚನಲ್ಲಿ ಸಿಗೋದು ವೇಸ್ಟು, ಮತ್ತೆ ಇನ್ನೇನು ಪಾರ್ಥಿನಿಯಂ ಗಿಡ, ನಾವು ಯಾವುದು ಪಾಯ್ಸನ್ ಅಂತ ಇದು ಟ್ರೀಟ್ ಮಾಡ್ತೀರೋ ಅಂಥವನ್ನೆಲ್ಲ ಒಂದು ಲೇಯರ್ ಹಾಕ್ಬೇಕು. ಅದ್ರ ಮೇಲೆ ಪುನಃ ಇನ್ನೊಂದು ಲೇಯರ್ ಸಗಣಿ ಹಾಕಿ ಮತ್ತೆ ಅದ್ರ ಮೇಲೆ ಪುನಃ ಇನ್ನೊಂದು ಅಡಿ ಏಟಿಗೆ ಅದು ಕೊಳ್ತಿರೋ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಇದ್ರ ಮೇಲೆ ಪುನಃ ಇನ್ನೊಂದು ಲೇಯರ್ ಸಗಣಿ ಹಾಕಿ ಬಿಟ್ಬಿಡ್ಬೇಕು. ಇದಾಗಿ ಇಪ್ಪತ್ತು ದಿನ ಆದ್ಮೇಲೆ ಇದೇನಾಗುತ್ತೆ, ಒಳಗಡೆನೆ ಟೆಂಪ್ರೇಚರ್ ಜಾಸ್ತಿ ಆಗಿ ಅದು ಕುಸಿಯುತ್ತೆ ಒಳಗಡೆ. ಈ ತರ ಕುಸ್ತಾದ್ಮೇಲೆ ನಾವೇನ್ ಮಾಡ್ತೀರಿ ಅಂದ್ರೆ ಒಂದ್ ಇಪ್ಪತ್ತು ದಿನ ಬಿಟ್ಟಾದ್ಮೇಲೆ ಇದನ್ನೊಂದ್ಸಲಿ ಮಿಕ್ಸ್ ಮಾಡ್ತೀರಿ. ಎಲ್ಲಿ ಈ ತುದಿಯಿಂದ ಈ ತುದಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತೀರಿ. ಅಂದ್ರೆ ಟಾಪ್ ಟು ಬಾಟಮ್ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಒಳಗಡೆ ಇರೋ ಟೆಂಪ್ರೇಚರ್ ಉಷ್ಣಾಂಶ ಆಚೆ ಹೋಗುತ್ತೆ. ಆಚೆ ಹೋದಾದ್ಮೇಲೆ ನಾವೇನ್ ಮಾಡ್ತೀರಿ, ಅದು ಪೂರ್ತಿ ಎಲ್ಲ ಮಿಕ್ಸ್ ಮಾಡಿ ಲೈಟಾಗಿ ನೀರು ಹಾಕಿ ಅದ್ರ ಮೇಲೆ ನಾವು ಹುಳ ಬಿಡ್ತೀರಿ. ಹುಳ ಬಿಟ್ಟಾದ್ಮೇಲೆ ಮತ್ತೆ ನಾವು ಮಿಕ್ಸ್ ಮಾಡಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ ಈ ತರ ಶೇಡ್ ಕಂಪಲ್ಸರಿ ಇರಲೇಬೇಕು. ನಿಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದ್ರೆ ತೆಂಗಿನಗರಿ ಚಪ್ರ ಹಾಕೊಬೋದು, ಇಲ್ಲ ಒಂದು ಟಾರ್ಪಲಿಯನ್ನು ಹಾಕೊಬೋದು. ಏನಕ್ಕೆ ಅಂದ್ರೆ ಇದು ನಾವು ಎರೆಹುಳು ಗೊಬ್ಬರ ಮಾಡ್ಬೇಕಾದ್ರೆ ಇದಕ್ಕೆ ಜಾಸ್ತಿ ನೀರು ಅವಶ್ಯಕತೆ ಇರಲ್ಲ. ನಾವೆಷ್ಟು ವಾರಕ್ಕೊಂದ್ಸಲ ಎರಡು ಸಲ ನೀರು ಹಾಕ್ತೀರೋ ಮಿನಿಮಮ್ ನಲ್ವತ್ತರಿಂದ ಅರವತ್ತು ತೇ ರಷ್ಟು ತೇವಾಂಶ ಇರಬೇಕು. ಅದಕ್ಕೆ ಜಾಸ್ತಿ ಮಳೆ ನೀರು ಬೀಳಬಾರ್ದು ಅಂತ ಶೇಡ್ ಹಾಕ್ತೀರಿ. ಇನ್ನೊಂದು ಜಾಸ್ತಿ ಬಿಸಿಲು ಬೀಳಬಾರ್ದು ಅಂತ ಶೇಡ್ ಹಾಕ್ತೀರಿ. ಇದು ಆದ್ಮೇಲೆ ಹುಳ ಬಿಟ್ಟಾದ್ಮೇಲೆ ಏನ್ ಮಾಡ್ತೀರಿ ಅಂದ್ರೆ ಹುಳ ಬಿಟ್ಮೇಲೆ ಮತ್ತೆ ನಾವು ಇದನ್ನ ಮಿಕ್ಸ್ ಮಾಡಲ್ಲ. ಯಾಕಂದ್ರೆ ಹುಳ ಮಿಕ್ಸ್ ಮಾಡಿದ್ರೆ ತುಂಡಾಗೋತವೆ. ಅದರಿಂದ ನಾವೇನ್ ಮಾಡ್ತೀರಿ ಅಂದ್ರೆ ಹುಳ ಆದ್ಮೇಲೆ ಇದು ಒಂದ್ಸಲಿ ನೀರ್ ಹಾಕ್ತೀರಿ. ಅಂದ್ರೆ ವಾರಕ್ಕೆ ಒಂದ್ ಎರಡರಿಂದ ಮೂರ್ ಸಲ ನೀರ್ ಹಾಕ್ತೀರಿ. ಯಾವಾಗ ಯಾವಾಗ ಅಂದ್ರೆ ಮಳೆಗಾಲದಲ್ಲಿ ಒಂದ್ಸಲಿ ನೀರ್ ಹಾಕ್ತೀರಿ, ಬೇಸಿಗೆಗಾಲದಲ್ಲಿ ಎರಡರಿಂದ ಮೂರ್ ಸಲ ನೀರ್ ಹಾಕ್ತೀರಿ. ನೀರ್ ಹಾಕೋದ್ರಿಂದ ಏನಾಗ್ತವೆ, ಒಳಗಡೆ ತೇವಾಂಶ ಆದಾಗ ಆದಾಗ ಹುಳಗಳು ಚೆನ್ನಾಗಿ ತಿಂದು ತಿಂದು ಗೊಬ್ಬರ ಮಾಡ್ತವೆ. ಆಮೇಲೆ ಇನ್ನೊಂದೇನಂದ್ರೆ ಈ ತರ ಶೇಡ್ ನೆಟ್ಟು ಕವರ್ ಮಾಡ್ಬೇಕು. ಅದಕ್ಕೆ ಯಾಕೆ ಕವರ್ ಮಾಡ್ಬೇಕು ಅಂದ್ರೆ ಈ ಪಕ್ಷಿ ಇದಕ್ಕೆ ಮೇನ್ ಪ್ರಾಬ್ಲಮ್ ಏನು ಅಂದ್ರೆ ಇರುವೆಗಳು, ಇಲಿಗಳು ಮತ್ತೆ ಪ ಕಾಗೆ ಪಕ್ಷಿಗಳು ಇವೇನ್ ಮಾಡ್ತವೆ ಅಂದ್ರೆ ಹುಳಗಳು ಮೇಲ್ಭಾಗನೇ ಇರ್ತಾವಲ್ಲ, ಹುಳಗಳನ್ನ ತಿನ್ನುತ್ತೆ ಅಂದ್ಬಿಟ್ಟು ಇದು ಶೇಡ್ ಹಾಕ್ತೀರಿ. ಇದಕ್ಕೆ ಇನ್ನೊಂದು ಕಾರಣ ಶೇಡು ಅಂದ್ರೆ ಎರೆಹುಳ ಗೊಬ್ಬರ, ಎರೆಹುಳುಗಳು ಕತ್ಲಲ್ಲಿ ಮಾತ್ರ ಗೊಬ್ಬರ ಮಾಡೋದು. ಯಾವುದೇ ಯಾವುದೇ ರೀತಿ ಅದಕ್ಕೆ ಬೆಳಕಿದ್ರೆ ಗೊಬ್ಬರ ತಿನ್ನಲ್ಲ. ಅದಕ್ಕೋಸ್ಕರ ನೈಟ್ ಶೇಡ್ ರೇಟ್ ಹಾಕಿ ಬೇಗ ಬೇಗ ಇದು ಮಾಡ್ತೀರಿ. ಈ ತರ ಸ್ಟೇಜ್ ಇದಾದ್ಮೇಲೆ ಮಿಕ್ಸ್ ಮಾಡಾದ್ಮೇಲೆ ನಾವು ಹುಳ ಬಿಟ್ಟಾದ್ಮೇಲೆ ಏನ್ ಮಾಡ್ತೀರಿ ಅಂದ್ರೆ ಬಿಟ್ಬಿಡ್ತೀರಿ. ಹಾಗೆ ನೀರಾದ್ಮೇಲೆ ಇದಾದ್ಮೇಲೆ ನೆಕ್ಸ್ಟ್ ಈ ತರ ಗೊಬ್ಬರ ಆಗುತ್ತೆ.
ಅಂದರೆ ಈ ಥರ ಗೊಬ್ಬರ ಆಗಬೇಕು ಅಂದರೆ ಮಿನಿಮಮ್ ಎರಡರಿಂದ ಎರಡೂವರೆ ತಿಂಗಳು ಬೇಕು. ಈ ಥರ ಪೌಡ್ರ್ ಆಗಬೇಕು ಅಂದರೆ ಅದು ಎರಡು ಎರಡರಿಂದ ಎರಡೂವರೆ ತಿಂಗಳಾಗುತ್ತೆ. ಅಂದರೆ ನಾವು ಹಾಕೋ ರಾ ಮೆಟೀರಿಯಲ್ಸು ಅಂದರೆ ನಾವು ಈಗ ಸಾಫ್ಟ್ ಆಗಿರೋ ರಾ ಮೆಟೀರಿಯಲ್ಸ್ ಹಾಕಿದ್ರೆ ಬೇಗನೆ ಆಗುತ್ತೆ. ಸ್ವಲ್ಪ ನಾರಿನಂಶ ಜಾಸ್ತಿ ಇರೋ ಹಾಕಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಗೊಬ್ಬರ ಆಗಬೇಕು ಅಂದರೆ ಒಂದು ಎರಡು ಎರಡೂವರೆ ತಿಂಗಳವರೆಗೆ ಇರಬೇಕು. ಇದಾದ್ಮೇಲೆ ಇದನ್ನೇನು ಮಾಡ್ತೀರಿ ಅಂದರೆ ಬಂದಿರೋ ಗೊಬ್ಬರ ಎಲ್ಲ ಲೈಟಾಗಿ ಒಂದಡಿ ಬರುತ್ತೆ, ಅಂದರೆ ಪೂರ್ತಿ ತೊಟ್ಟಿ ಪೂರ್ತಿ ಬರಲ್ಲ, ಒಂದಡಿ ಬರುತ್ತಲ್ಲ, ಈ ಒಂದಡಿ ಬಂದಿರೋದೆಲ್ಲ ಸೈಡಿಗೆ ಎಳ್ಕೊಂಡು ಇದನ್ನ ಈ ನೆಳ್ಳಲ್ಲಿ ಆರಿಸ್ಬೇಕಿದು. ಯಾವುದೇ ರೀತಿ ಬಿಸಿಲಲ್ಲಿ ಆರಿಸಂಗಿಲ್ಲ ಗೊಬ್ಬರ, ಯಾಕಂದ್ರೆ ಇದರಲ್ಲಿ ಹಸಿ ಮೊಟ್ಟೆ ಇರ್ತವೆ, ಸಣ್ಣ ಸಣ್ಣ ಹುಳ ಇರ್ತವೆ. ನೆಳ್ಳಲ್ಲಿ ಆರಿಸ್ಬಿಟ್ಟು ಏನು ಮಾಡ್ತೀರಿ ಅಂದರೆ ಇದನ್ನ ಜರಡೆ ಮಾಡ್ತೀರಿ. ಜರಡೆ ಮಾಡೋ ವಿಧಾನ ಅಂದರೆ ಎರಡು ಥರ ಜರಡೆ ಮಾಡ್ತೀರಿ. ಒಂದು ರೋಲಿಂಗ್ ಜರಡೆ ಮಾಡ್ತೀರಿ, ಇನ್ನೊಂದು ಮಾಮೂಲಿ ಇದು ಮ್ಯಾನ್ಯುವಲ್ ಜರಡೆ. ಮ್ಯಾನ್ಯುವಲ್ ಜರಡೆ ಮಾಡೋದ್ರಿಂದ ಹುಳಗಳನ್ನ ನಾವು ಸೇವ್ ಮಾಡ್ಬೋದು. ಇನ್ನೊಂದು ಹುಳ ಹಿಡಿಯೋ ವಿಧಾನ ಯಾವ ಥರ ಅಂದರೆ ಈ ಥರ ತೊಟ್ಟಿ ರೆಡಿ ಇರೋ ಗೊಬ್ಬರಕ್ಕೆ ಏನು ಮಾಡ್ತೀರಿ ಅಂದರೆ ಕೆಲವು ಸಗಣಿನ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಅಲ್ಲಲ್ಲೇ ಇಡ್ತೀರಿ. ಅದು ಒಂದು ಎರಡರಿಂದ ಮೂರು ಅವರ್ಗೆಲ್ಲ ಉಂಡೆ ಹತ್ರ ಸಗಣಿ ತಿನ್ನೋಕೆ ಅಂತ ಹುಳಗಳು ಬರ್ತಾವಲ್ಲ, ಅಲ್ಲಿ ಹುಳಗಳನ್ನ ನಾವು ಕಲೆಕ್ಟ್ ಮಾಡ್ಕೊಬೋದು. ಅಂದರೆ ಇನ್ನೊಂದು ಏನಂದರೆ ಇದು ಬಂದಿರೋ ಗೊಬ್ಬರ ಎಲ್ಲ ಆರ್ಸಾದ್ಮೇಲೆ ನಾವು ಇದನ್ನು ಜರಡೆ ಮಾಡ್ತೀರಿ. ಜರಡೆ ಮಾಡಿ ಆಮೇಲೆ ಇದನ್ನು ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ತೀರಿ. ನೋಡಿ ನೋಡ್ತಾ ಇರ್ಬೋದು, ಇದು ಆಗಿರೋ ಗೊಬ್ಬರ ಹುಳನ ಯಾವ ಥರ ಸಗ್ರೀಟ್ ಮಾಡ್ತೀರಿ ಅಂದರೆ ಕೈ ಲೈಟಾಗಿ ಹಿಂಗೆ ತೋಡಿ ತೋಡಿ ಹುಳಗಳನ್ನ ಸಪ್ರೇಟ್ ಒಂದು ಬಾಂಡ್ಲಿಲಿ ಕಲೆಕ್ಟ್ ಮಾಡ್ತೀರಿ. ಅಂದರೆ ಅದು ಕಲೆಕ್ಟ್ ಮಾಡಿದ ತಕ್ಷಣ ಜಾಸ್ತಿ ಹೊತ್ತು ಬಿಡಂಗಿಲ್ಲ, ಒಂದು ಎರಡರಿಂದ ಮೂರು ಅವರು ಆದಮೇಲೆ ತೊಟ್ಟಿ ಒಳಗೆ ಹಾಕ್ಲೇಬೇಕದು. ಮತ್ತೆ ಬಾಂಡ್ಲಿ ಒಳಗೆ ಹಾಗೆ ಇಟ್ಬಿಟ್ರೆ ಒಂದಕ್ಕೊಂದಕ್ಕೆ ಸುತ್ಕೊಂಡು ಸತ್ತೋಗ್ಬಿಡ್ತಾವು. ಈ ಥರ ನಾವು ಸಪ್ರೇಟ್ ಕೈಯಿಂದನೂ ಹುಳ ತೆಗಿತೀರಿ. ಇನ್ನೊಂದು ಗೊಬ್ಬರ ಜಲ್ಡೆ ಮಾಡುವಾಗ ಹುಳ ಅಲ್ಲೇ ಜಲ್ಡೆಲೇ ಸಿಗುತ್ತೆ. ಇನ್ನೊಂದು ಹೇಳಿದ್ನಲ್ಲ, ಸಗಣಿ ಉಂಡೆ ಹಾಕಿ ಹುಳನೂ ತೆಗಿಬೋದು. ಹ್ಞೂ ರೆಡಿ ಆಗಿರೋ ಗೊಬ್ಬರ ನಾವೇನು ಮಾಡ್ತೀವಿ, ಒಂದು ತೊಟ್ಟಿಲಿ ಹಾಕೊಂಡು ಇದನ್ನ ಏನು ಮಾಡ್ತೀವಿ, ಜಲ್ಡೆ ಮಾಡಿ ಹುಳ ಎಲ್ಲ ಸಪ್ರೇಟ್ ಮಾಡಿ ಇದು ಮಾಡ್ತೀವಿ. ನಮ್ಮಲ್ಲಿ ಎರೆಹುಳ ಗೊಬ್ಬರ ಕೆ ಜಿಗೆ ಹದಿಮೂರು ರೂಪಾಯಿ ಹಿಂಗೆ ಸೇಲ್ ಮಾಡ್ತೀರಿ. ಇನ್ನು ಎರೆಹುಳ ಬಂದು ಕೆ ಜಿ ಎಂಟುನೂರೈವತ್ತು. ಎರೆಹುಳಕ್ಕಾದ್ರೆ ಒಂದಿನ ಮುಂಚೆ ನನಗೆ ಫೋನ್ ಮಾಡಿ ಹೇಳಿದ್ರೆ ನಾವು ಯಾಕಂದರೆ ಲೇಬರ್ನ ಬಿಟ್ಟು ಹುಳ ಹಾಯಿಸ್ಬೇಕು. ಗೊಬ್ಬರ ಆದ್ರೆ ಹಾಗೆ ರೆಡಿ ಮಾಡಿ ಪ್ಯಾಕೆಟ್ ಮಾಡಿ ಇಟ್ಟಿರಿ. ಹತ್ತು ಕೆ ಜಿಯಿಂದ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಮಾಡಿರ್ತೀವಿ. ಒನ್ ಟನ್ ಹದಿಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇದು ಹೆಚ್ಚಾಗಿ ಜಾಸ್ತಿ ಎರೆಹುಳ ಗೊಬ್ಬರನ ನರ್ಸರಿ ಗಾರ್ಡನ್ ಅವ್ರು ತಗೊಂಡೋಗ್ತಾರೆ, ಪಾಲಿ ಹೌಸ್ ಅವರು, ಮತ್ತು ತೋಟಗಾರಿಕೆ ಹಣ್ಣು ಹಣ್ಣು ತರಕಾರಿ ಬೆಳೆದಿರ್ತಾರೆ. ಹೆಚ್ಚಾಗಿ ಜಾಸ್ತಿ ಇದನ್ನ ಹಣ್ಣಿನ ಗಿಡಗಳಿಗೆ ಯೂಸ್ ಮಾಡ್ತಾರೆ. ಯಾವುದು ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ, ಸೀಬೆ, ಇವಕ್ಕೆಲ್ಲ ಜಾಸ್ತಿ ಹೆಚ್ಚಾಗಿ ಇದನ್ನ ತಗೊಂಡೋಗ್ತಾರೆ. ಒಂದೊಂದು ಗಿಡಕ್ಕೆ ಐದು ಕೆ ಜಿ ಹತ್ತು ಕೆ ಜಿ ಕೊಟ್ಟರೆ ಇದು ಶುದ್ಧವಾದ ಆರ್ಗಾನಿಕ್ ಗೊಬ್ಬರ ಅಲ್ವಾ, ಅದಕ್ಕೆ ಜಾಸ್ತಿ ಅವರೇ ತಗೊಂಡೋಗ್ತಾರೆ. ಹೆಚ್ಚಾಗಿ ನರ್ಸರಿ ಅವರೇ ತಗೊಂಡೋಗ್ತಾರೆ ಜಾಸ್ತಿ. ಇದು ನೋಡ್ತಾ ಇರ್ಬೋದು ಅಡಿಕೆ ಗಿಡ ಅಲ್ವಾ, ಇದಕ್ಕೆ ಮಾಮೂಲಿ ಯಾವ ಥರ ಗೊಬ್ಬರ ಹಾಕೋದು ಅಂದರೆ ಈ ಅಡಿಕೆ ಗಿಡಕ್ಕೆ ಒಂದು ಅರ್ಧ ಅಡಿ ಗ್ಯಾಪ್ ಮಾಡಿ ಸುತ್ತು ಸ್ವಲ್ಪ ಟ್ರೆಂಚ್ ಥರ ಮಾಡಿ ಸುತ್ತು ಒಂದು ಎರಡು ಕೆ ಜಿ ಗೊಬ್ಬರ ಹಾಕಿ ಈ ಕೆಂಪು ಮಣ್ಣು ಏನಿದೆ ಸುತ್ತು ಕವರ್ ಮಾಡಿದ್ರೆ ಮತ್ತೆ ನೀರು ಬಿಟ್ಟಾಗ ಏನಾಗ್ತದೆ, ಗೊಬ್ಬರ ಬೇರೆ ಕಡೆಯಲ್ಲಿ ಸ ಹರಿದೋಗಲ್ಲ. ಮತ್ತೆ ನಾವು ಹಾಕಿರೋ ಗೊಬ್ಬರ ಅಲ್ಲೇ ನೀರಲ್ಲೇ ಇದ್ದು ಮತ್ತೆ ಅದರಲ್ಲಿರೋ ರಸ ಎಲ್ಲ ಬೇರು ಹೀರ್ಕಂತದೆ. ಈ ಥರ ಹಾಕಬೇಕು. ಅದೇ ಇದು ಬಂದು ಹತ್ತು ಕೆ ಜಿ ಗೊಬ್ಬರ. ಇದು ಹತ್ತು ಕೆ ಜಿ ಗೊಬ್ಬರನ ಈ ಥರ ಪ್ಯಾಕೆಟ್ ಮಾಡಿ ನಾವು ಸೇಲ್ ಮಾಡ್ತೀವಿ. ಈ ಥರ ಪ್ಯಾಕೆಟ್ ಮಾಡಿದ್ರೆ ಇದು ವಾಟರ್ ಪ್ರೂಫ್ ಪ್ಯಾಕೆಟ್. ಇದು ನೀವು ಇದನ್ನ ಒಂದು ಮೂರು ತಿಂಗಳು ನಾಲ್ಕು ತಿಂಗಳವರೆಗೂ ಅಂದರೆ ತಣ್ಣಗಿರೋ ಜಾಗದಲ್ಲಿ ಇಟ್ಕೊಂಡು ಇದು ಮಾಡಬೇಕು. ಮತ್ತು ಇದು ಏನು ಯಾವುದೇ ರೀತಿ ಬಿಸಿಲಲ್ಲಿ ಒಣಗಿಸಂಗಿಲ್ಲ. ಇದು ಎಷ್ಟು ಮಾಯಿಶ್ಚರ್ ಇರುತ್ತೋ ಬೇಕಾದ್ರೆ ಮನೆಗೆ ಹೋಗಿ ನೀವು ಇದನ್ನು ತೆಗ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ರೆ ಇದು ತೇವಾಂಶ ಹೆಚ್ಚಾದಷ್ಟು ಗಿಡಗಳಿಗೆ ಎಲ್ತಾಗುತ್ತೆ.
Harish sir, ಇವಾಗ ನಮ್ಮ ಪಾರ್ಟ್ನರ್ಸ್ ಆಗಲಿ ಅಥವಾ ರೈತರಾಗಲಿ ಅಥವಾ ನಿಮ್ಮ ಕ- ಎರೆಹುಳು ಗೊಬ್ಬರ ತಗೊಳ್ಳೋಂಥ ಕಸ್ಟಮರ್ಸ್ ಆಗಲಿ, ಸೊ ಅವ್ರನ್ನ ಇವಾಗ ನಿಮ್ಮನ್ನ ಭೇಟಿ ಮಾಡಬೇಕು ಅಂದರೆ ಹೇಗೆ ಭೇಟಿ ಮಾಡ್ತಾರೆ, ಹೇಗೆ ಪರ್ಚೇಸ್ ಮಾಡೋಕ್ಕೆ ಏನು ಸೌಕರ್ಯ ಇದೆ, ಅದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಮ್ಮನ್ನು ಭೇಟಿ ಮಾಡೋಕ್ಕೆ ಅಂದರೆ ನಾವು ದೂರವಾಣಿ ನಂಬರ್ ಕೊಡ್ತೀರಿ, ಫೋನ್ ನಂಬರು. ಅದರಿಂದ ನೀವು ಹುಳ ಬೇಕು ಅಂದರೆ ಎಂಕ್ವೈರಿ ಮಾಡ್ಬೋದು, ಇಲ್ಲ ಗೊಬ್ಬರ ಬೇಕು ಅಂದರೆ ಜಾಸ್ತಿ ಟನ್ಗಟ್ಟಲೆ ಬೇಕು ಅಂದರೆ ನಮಗೆ ಎಂಕ್ವೈರಿ ಮಾಡೋದು. ನಂಬರ್ ಹೇಳ್ತೀನಿ, double seven six zero three five double eight seven two. ಇನ್ನೊಂದು number eight double six zero two five seven three five three. ಈ ನಂಬರ್ಗೆ ನೀವು ಕಾಲ್ ಮಾಡಿ ನಾವು ಸದಾ ರಿಸೀವ್ ಮಾಡಿ ಮಾತಾಡ್ತೀರಿ. ಮತ್ತು ನಿಮ್ಗೆ ಏನಾದ್ರು ಹೆಚ್ಚಿನ ಬಗ್ಗೆ ಗೊಬ್ಬರದ ಬಗ್ಗೆ ಏನೋ ಕೇಳಬೇಕು ಅಂತ ಇದ್ದರೆ ನಾವು ಯಾವಾಗ ಸಹ ಟ್ವೆಂಟಿ ಫೋರ್ ಇಂಟು ಮಾತಾಡ್ತಾ ಇರ್ತೀನಿ ನಿಮ್ಮ ಹತ್ರ. ಈ ನಂಬರ್ ಡೈಲ್ ಮಾಡಿ ಏನಾದ್ರು ನಿಮಗೆ ಕೊರತೆ ಡೌಟ್ಸ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ.
ಪಾರ್ಟ್ನರ್ಸ್, ಈ ನಂಬರ್ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ, ಕಂಟಿನ್ಯೂಸ್ ಬರ್ತಿರುತ್ತೆ. ಸೊ Harish ಸರ್ಗೆ ನೀವು ಯಾವ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಅಂದರೆ ವರ್ಕಿಂಗ್ ಅವರ್ಸಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ನೀವು ಹೆಚ್ಚಿನ ಮಾಹಿತಿ ಪಡ್ಕೋಬೋದು. Harish sir, thank you so much sir. ನಿಮ್ಮ ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೆ ನಮ್ಮ ಪಾರ್ಟ್ನರ್ಸ್ಗೆ ಈ ಎರೆಹುಳು ಗೊಬ್ಬರ ಹೇಗಾಗುತ್ತೆ, ಅದರಿಂದ ಏನೇನು ಉಪಯೋಗ ಆಗುತ್ತೆ ಮತ್ತು ಇದನ್ನ ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀರಾ.
ಒಳ್ಳೇದು.
ಸೊ ನೀವೇನಾದರೂ ನಮ್ಮ ಪಾರ್ಟ್ನರ್ಸ್ಗೆ ಹೇಳೋದಿದ್ರೆ ಕ್ಯಾಮ್ರಾ is yours sir, ಬಂದು ಹೇಳ್ಬೋದು.
ಏನಿಲ್ಲ ಪ್ರಿಯ ಗ್ರಾಹಕರೇ, ಎರೆಹುಳು ಗೊಬ್ಬರ ಇತ್ತೀಚಿನ ದಿನಗಳಲ್ಲಿ ನಾವು ಬೆಳವಣಿಗೆ ಮಾಡ್ಕೊಂಡ್ರೆ ಮುಂದೆ ನಮ್ಮ ಮಕ್ಕಳು ಆಗಿರ್ಬೋದು, ಮುಂದಿನ ಜನ್ರೇಷನ್ಗೆ ಇದು ಒಳ್ಳೆ ಇದಾಗುತ್ತೆ. ಇವಾಗ ನಾವು ಬೇರೆ ಬೇರೆ ಗೊಬ್ಬರ ಯೂಸ್ ಮಾಡೋದ್ರಿಂದ ಮಣ್ಣಿನ ಗುಣಮಟ್ಟ ಹಾಳಾಗುತ್ತೆ. ಅದರಿಂದ ನಾವು ಎರೆಹುಳು ಗೊಬ್ಬರ ಇತ್ತೀಚೆಗೆ ಎಲ್ಲ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ವರ್ಕ್ ಮಾಡೋರು ಅವರೆಲ್ಲ ಸ್ವಂತ ಜಮೀನುಗಳಲ್ಲಿ ಇವಾಗ ಇತ್ತೀಚೆಗೆ ಅವರು ಎರೆಹುಳು ಗೊಬ್ಬರನ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ.
ಪಾರ್ಟ್ನರ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ ಮತ್ತು ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತೂ ಮರೀಲೇಬೇಡಿ. ಪಾರ್ಟ್ನರ್ಸ್, ಇಂಥ ಒಳ್ಳೆ ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಅಲ್ದಿರೋ ಇನ್ನೊಬ್ರಿಗೆ ಯಾರಿಗಾರು ಯೂಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ದಯವಿಟ್ಟು ಇಂಥ ವೀಡಿಯೋಸ್ನ ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. Thank you so much.